ಇದು ನಾನು ಈ ದೇವಿನ ಯೂಟ್ಯೂಬ್ನಲ್ಲಿ ಡೈಲಿ ನೋಡ್ತೀನಿ, ಒಂದು ದಿನ ತಪ್ಪಲ್ಲ.
ಹ್ಞೂ ಹ್ಞೂ
ನಮ್ಮ ತಮ್ಮ ಮೂರನೇ ಬಾರಿ ಬಂದಿರೋದು, ಇಲ್ಲೊಬ್ಬ ತಮ್ಮ ಬಂದಿದ್ದಾನೆ.
ಹ್ಞೂ ಆಯ್ತಮ್ಮ, ಅಂತ ಒಗ್ಗಟ್ಟಾಗಿದ್ದೀರಾ?
ಹ್ಞೂ, ಅವನು ನಮ್ಮ ತಮ್ಮ, ನಾವು ಒಂಟೆ ಒಗ್ಗಟ್ಟಾಗಿದ್ವಿ.
ಹಾಂ, ಭಾಳ ಸೂಪರ್. ಹೇಳಿ.
ನನಗೆ ಮೈಲಾರಲಿಂಗೇಶ್ವರನ ಮುದ್ರೆ ಆಗಿದೆ. ನಾನು ಗೊರಪ್ಪ ಗೊರಪ್ಪ ನಾನು ಊರಾಡ್ತೀನಿ, ಎಲ್ಲದೂ ಮಾಡ್ತೀನಿ.
ಮೈಲಾರಲಿಂಗೇಶ್ವರ ಸ್ವಾಮಿ ಬರಪ್ಪ.
ನಾಲ್ಕು ನಾಲ್ಕು ಜನಕ್ಕೆ ನಾನು
ಹ್ಞೂ
ಅನ್ನ ಸೇವೆ ಮಾಡ್ತಾರೆ.
ಭಕ್ತಾದಿಗಳಿಗೆ ಅನ್ನ ಸೇವೆ ಮಾಡಿಸ್ತೀನಿ.
ಖಂಡಿತ.
ಆದಿಶಕ್ತಿ ಇದೆ. ಯಾಕೆ ನನಗೆ ಯಾಕೆ ಒಂದು ಸ್ವಲ್ಪ ಇತ್ತೀಚೆಗೆ
ಒಂದು ಹೂವಿನ ಸ್ವಾಮಿ ಅಲ್ಲಿ.
ಚೆನ್ನಾಗಿ ಕಂಡು ಬಂದು
ಒಂದು ಯಾಕೆ ಆರ ಆರೋಗ್ಯ ಚೆನ್ನಾಗಿರಲಿಲ್ಲ, ಸ್ವಲ್ಪ ಈ ತೊಡೆ ಸಂದಲೆ ಅದೆಲ್ಲ ಬ ಪೂರ್ತಿ ಇದಷ್ಟು ಸೊಂಟೆಲ್ಲ ಇದಾಗಿತ್ತು, ಪೂರ್ತಿದ್ದಿಲ್ಲ ಗುರುಗಳು,
ಹ್ಞೂ ಹ್ಞೂ ಕೈ ಕೈ
ನಾನು ಅದಕ್ಕೆ ಹೇಳಿದೆ, ಕೈ ಮುಗಿಯಪ್ಪ ನಮ್ಮ ಅವ್ಗ ಅಂದೆ ನಾನು.
ಪೂರ್ತಿ ಇದೆಲ್ಲ ಇದಷ್ಟು ಬಬ್ಬೆ ಬಬ್ಬೆ ಬರೋದು, ಇವೆಲ್ಲ ಉಗುರೆಲ್ಲ ಹೋಗಿ ಹೊಸ ಉಗುರು ಬಂದಿದ್ದಾವೆ.
ಹ್ಞೂ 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 ಇಲ್ಲಿ ಇಲ್ಲಿ ಕೈ ಮುಕ್ಕೊಂಡಿದ್ದಯ್ಯ?
ಇಲ್ಲೇ ಇಲ್ಲೇ ಹೋಗಿ ಮುಖಂಡಿದ್ದು.
ಈಗ ನಾನು ನಾನು ಹೋಗಿ ಹೇಳಿದೆ, ಕೈ ಮುಗಿ.
ಯಾವ ಅಯ್ಯ, ಯಾವ ಊರು?
ನಮ್ಮ ಚಿತ್ರದುರ್ಗ ಮಾಳಪ್ಪನಹಟ್ಟಿ
ನಮ್ಮ ಚಿತ್ರದುರ್ಗ ಹತ್ರ ಮಾಳಪ್ಪನಹಟ್ಟಿ, ಭೀಮ್
ಮಾಳಪ್ಪ ನಟ್ಟಿದ್ದ ನಿಮ್ಮದು.
ಮಠದ ರೋಡ್ನಾಗೆ.
ರೋಡು.
ಭಾಳ ಸಂತೋಷಯ್ಯ. ದೇವ್ರು ಹೆಂಗೆ ನಡೀತೈತಿ? ಮೈದಾನ ಸ್ವಾಮಿ ನಡೀತಾ ಇದೆಯಾ?
ನಂದು ಭಾಳ ಚೆನ್ನಾಗಿ ನಡೆಸ್ತಾ. ನನಗೆ ಹಿಂದೆ ಏನು ಅನ್ನ ಇರಲಿಲ್ಲ ತಿನ್ನೋಕ್ಕೆ,
ಹ್ಞೂ
ಇವಾಗ ಚೆನ್ನಾಗಾಯ್ತು ಸ್ವಾಮಿ, ಎಲ್ಲರಿಗೆ ಚೆನ್ನಾಗಾಯ್ತು,
ಭಾಳ ಬ ಭಾಳ ಕಷ್ಟದಿಂದ ಇದ್ದೆ. ನಮ್ಮಪ್ಪ ಆಸ್ತಿನೆಲ್ಲ ಮಾರಿದ, ಒಂದು ಎರಡು ಎಕರೆ ಆಸ್ತಿ ಬಿಟ್ಟು ಇದ್ದೆ, ಅದರಲ್ಲಿ ಭಾಳ ಚೆನ್ನಾಗಿದ್ದೀನಿ.
ಹ್ಞೂ ಹ್ಞೂ
ಒಂದು ಮೂವತ್ತು ವರ್ಷದ ಅಡಿಕೆ ಗಿಡ ಇದ್ದಾವೆ, ಒಬ್ಬನೇ ಮಗ, ಇಬ್ಬರು ಹೆಣ್ಮಕ್ಳು, ಆರೋಗ್ಯಕ್ಕಿದ್ದೀನಿ.
ಹ್ಞೂ ಎಲ್ಲಕ್ಕಿಂತ ಆರೋಗ್ಯ ಇದೆಯಾ?
ಆರೋಗ್ಯ ಆಯ್ತು
ಈ ತಾಯಿ ನಂಬ್ಕೊಂಡ್ರೆ ಯಾರನ್ನು ಕೈ ಬಿಡಲ್ಲ.
ನಾ ಯಾರನ್ನು ಬಿಡಲ್ಲ ಸ್ವಾಮಿ.
ಸ್ವಾಮಿ.
ಅದಾ?
ನಮ್ಮ ನಾನು ಸ್ವಾಮಿ, ನಾನು ಬೇಡೋದು ಏನು ಗೊತ್ತಾ,
ಅದೇ ಸ್ವಾಮಿ, ಮಕ್ಕಳ ಮದುವೆ ಆಗಿಲ್ಲ, ಅಲ್ಲಿ ಮಕ್ಕಳೇ ಇದಾಗಿಲ್ಲ ಸ್ವಾಮಿ ನಮಗೆ.
ಹಾಂ
ತಾಯಿ ಗಂಗಮಾಳವ ನಮ್ಮವ್ವ,
ಹಾಂ
ಹಾಂ
ದುರ್ಗಾ ಪರಮೇಶ್ವರಿ ನನ್ನ ತಾಯಿ, ನನ್ನ ಮೈಲಾರಲಿಂಗೇಶ್ವರನ ಎತ್ತ ತಂದೆ.
ಹೌದು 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 ಕರೆಕ್ಟ್. ಇಲ್ಲಿ ಇದಾರಲ್ಲ ಗಂಗ್ಮಾಳ ಇದಾರಲ್ಲ ಅಲ್ಲಿ,
ಹಾಂ
ಅದೇ ನಾನು ಅದನ್ನೇ ನಾನು ತಾಯಿನೇ ಬೇಡ್ತೀನಲ್ಲ ಸ್ವಾಮಿ.
ಎಲ್ಲ ದೇವರು ಒಂದೇ.
ಆ ತಾಯಿಯಿಂದಲೇ ನಾನು ಇವತ್ತು ನಾನು ಮುಂದಕ್ಕೆ ಬಂದಿರೋದು. ಇವತ್ತು ನಾನು ಒಂದು ತನ್ನ ಕೊಟ್ಟದಾನೆ, ಒಂದು ಮೂರು ಎಕರೆ ಜಮೀನು ಮತ್ತೆ ತೊಗೊಂಡಿದ್ದೀನಿ.
ಹ್ಞೂ
ಇವಾಗ ತಗೊಂಡ್ರೆ ಇನ್ನೂ ರಿಜಿಸ್ಟರ್ ಆಗಿಲ್ಲ.
ಇವಾಗ ಮತ್ತೊಂದು ಒಂದು ಎಕರೆ ಜಮೀನು ತೊಗೊಂಡಿದ್ದೀನಿ.
ಈ ಈಗ ನಿಂಗೆ ಇಬ್ಬರು ತಮ್ಮಗಳ?
ಹ್ಞೂ, ತಮ್ಮ ಉಳಿಬಿಡು.
ನಾವು
ನಾನಬ್ಬ.
ಹಾಂ ಸ್ವಾಮೀಜಿ,
ನೀವು ಅಣ್ಣರು.
ಹಾಂ ಹಾಂ ಸ್ವಾಮಿ ಖಾಲಿ ಬಿಡಬಾರ್ದು, ಖಾಲಿ ಬಿಡಬೇಡ.
ಹೇಳ್ಬಾರ್ದು.
ನಾನಪ್ಪ ತಮ್ಮಿದ್ದೀನಿ, ನನ್ನ ಮರಿಬೇಡ, ನನ್ನ ಚೆನ್ನಾಗಿ ನೋಡ್ಕೆ.
ಹಾಂ, ಇಲ್ಲ ಸ್ವಾಮಿ, ಅರವತ್ತು ವರ್ಷ ಸ್ವಾಮಿ ನನಗೆ.
ಆಯ್ತು, ನಂಗೆ ನಲ್ವತ್ತೆರಡು ಇಲ್ಲಿ, ನಂಗೆ ಮೂರು ಎಕರೆಗೆ ನಂಗೆ ಒಂಚು ಹಂಚುತ್ತೀಯಾ?
ಕೊಡ್ತೀವಿ ಸ್ವಾಮಿ, ಬೆಳಗ್ಗೆ ಬರ್ರಿ ಸ್ವಾಮಿ, ನಿನ್ನ ಹೆಸರು ಮಾಡಿಸ್ತೀನಿ.
ನಿನ್ನ ಮನಸ್ಸು ಕೊಟ್ಟು ಸಾಕು ನನಗೆ.
ಇಲ್ಲ ಸ್ವಾಮಿ,
ನಾವು ಕೊಡಿ.
ನಿನಗೆ ಬೇಕಾದ್ರೆ ಬೆಳಗ್ಗೆನೆ.
ದೇವಸ್ಥಾನ ಪೂಜಾರಂತೆ, ಅರ್ಚಕರಂತೆ, ತಾಯಿ ತ ಇಲ್ಲಿ ಬಂದು ಕೈಕಾಲು ಹುಷಾರಾಯ್ತಂತೆ ಅಂತ ಅಣ್ಣ ಹೇಳ್ತಾನೆ. ನಾವೇನು ಮಾಡೋಕ್ಕಾಗಲ್ಲ ಅಣ್ಣಂಗೆ. ಇನ್ನೊಂದು ಸರಿ ನೀವು ಜೋರಾಗಿದ್ದರೆ ಇವ್ನು ನಾಲ್ಕು ಜನಕ್ಕೆ ಇನ್ನು ದೇವ್ರ ಸೇವೆ ಮಾಡ್ತಾನಂತೆ ಪುಣ್ಯಾತ್ಮ. ದೇವ್ರು ಇನ್ನು ಆಯಾಸಾರ ಕೊಡಲಿ ಅಂತ.
ಏಳು ಕೋಟಿ ಏಳು ಕೋಟಿ ತಾಯಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಚಾಂಗಲು.
ಹಾಂ, ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಚಾಂಗಲು.